ಆ, ನಾನು ಮ- ನಮ್ಮ ಊರು ಮಂಗಳೂರು. ನನ್ನ ಹೆಸರು ಪ್ರಭಾ. ಆ, ನಾವು ಬೆ ಬೆಳಗಾವಿನಲ್ಲಿ ಇದ್ದೆವು. ಅಲ್ಲಿ ನಮಗೆ ಇಲ್ಲಿ ಇದು ನ್ಯೂಸಿನಲ್ಲಿ ಗೊತ್ತಾಯಿತು ನಮಗೆ, ಯೂಟ್ಯೂಬಿನಲ್ಲಿ ಬಂದು. ಅದಕ್ಕೆ ಒಂಚೂರು ನೋಡೋಣ ಟೆಸ್ಟ್ ಮಾಡಿಸ್ಲಿಕ್ಕೆ ಅಲ್ಲಿಗೆ ಧಾರವಾಡದ್ದು ಇದಕ್ಕೆ ಹೋ- ಅಲ್ಲಿ ಹೋಗಿ ಟೆಸ್ಟ್ ಮಾಡಿಸ್ಕೊಂಡು ಫಸ್ಟ್ ಇದರಲ್ಲಿ ನಮಗೆ ಸ್ವಲ್ಪ ಕಮ್ಮಿ ಬಂತದ್ದು. ಆಮೇಲೆ ನಾನು ಕಂಟಿನ್ಯೂ ಮಾಡಿದ್ದೆ. ಕಂಟಿನ್ಯೂ ಮಾಡಿ ಈಗ ಔಷಧಿ ಏನು ಅಷ್ಟು ತಗೊಳ್ಳುವುದಿಲ್ಲ. ಈಗ ಸ್ವಲ್ಪ ಸ್ವಲ್ಪ ನೋವು ಏನಾದರೂ ಇದ್ದರೆ ಅಷ್ಟೇ ತಗೋತೀನಿ, ದಿನ ತಗೊಳ್ಳುದಿಲ್ಲ. ಬಹಳ ಇಂಪ್ರೂವ್ ಆಗಿತ್ತು. ನಡೀಲಿಕ್ಕೆಲ್ಲ ಆಗ್ತದೆ, ಹೊರಗೆ ಅಡ್ಡಾಡ್ತೀನಿ, ವಾಕಿಂಗ್ ಹೋಗ್ತೀನಿ. ಬಹಳ ತ್ರಾಸ ಇತ್ತು ಮುಂಚೆ, ನಡೀಲಿಕ್ಕೇನೆ ಆಗ್ತಿದ್ದಿಲ್ಲ. ಈಗ ನಡೀತೀನಿ ಮತ್ತು ವಾಕಿಂಗ್ ಹೋಗ್ತೀನಿ. ನಾರ್ಮಲ್ ಈಗ ಒಂಚೂರು ಫೀಲಿಂಗ್ ಉಂಟು ನನಗೆ. ಮತ್ತು ಔಷಧಿ ಡೈಲಿ ತಗೊಳ್ಳೋದಿಲ್ಲ, ನನಗೆ ನೋವು ಬಂದಾಗ ಅಷ್ಟೇ ತಗೋತೀನಿ. ಆಲ್ the best, ಚಲೋ ಆಗ್ತದೆ ನನಗೆ, ಚೆನ್ನಾಗಿ ಬಂತು. ಅದೇ ನಾನು ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಈಗ.